ವಿಜಯನಗರದ ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹರಿಗೆ ವಸತಿ, ರಸ್ತೆ, ಗ್ರಂಥಾಲಯ, ಅಂಗನವಾಡಿ ಸೇರಿದಂತೆ ಹಲವು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಭಾರತ್ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿ ಕೆರೆಗುಡಿಹಳ್ಳಿ ಹಾಲೇಶ್ ನೇತೃತ್ವದಲ್ಲಿ ಹೊಸಕೋಟೆ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ನಂತರ ಮಾತನಾಡಿದ ಕೆರೆಗುಡಿಹಳ್ಳಿ ಹಾಲೇಶ್, ಪಂಚಾಯತ್ ವ್ಯಾಪ್ತಿಯ ಹಲವು ಸಿಸಿ ರಸ್ತೆ, ವಸತಿ ರಹಿತ ಬಡ ಕುಟುಂಬಗಳಿಗೆ ಸರ್ಕಾರಿ ನಿವೇಶನ, ಅಂಗನವಾಡಿ, ಗ್ರಂಥಾಲಯ ಸೇರಿದಂತೆ ಇನ್ನೂ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದರು.
ವಸತಿ ರಹಿತ ಮತ್ತು ನಿವೇಶನ ರಹಿತ ಫಲಾನುಭವಿಗಳ ಸಮೀಕ್ಷೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ವಸತಿ ಸೌಲಭ್ಯ ತಕ್ಷಣ ಕಲ್ಪಿಸಬೇಕು ಹಾಗೂ ಸರ್ಕಾರ ಮಾರ್ಗಸೂಚಿ ಪ್ರಕಾರ ನಿಯಮಿತವಾಗಿ ಖುದ್ದು ಗ್ರಾಮಕ್ಕೆ ಭೇಟಿ ನೀಡಿ ವಸತಿ ಮತ್ತು ನಿವೇಶನ ರಹಿತ ಸಮೀಕ್ಷೆ ಪಟ್ಟಿಯಲ್ಲಿ ಆನ್ಲೈನ್ ಮುಖಾಂತರ ಸೇರ್ಪಡೆಗೊಳಿಸಲು ಕ್ರಮ ವಹಿಸಬೇಕು. ಕೆರೆಗುಡಳಿಂದ ಹೊಸಕೋಟೆಯವರೆಗೂ ರಸ್ತೆ ದುರಸ್ತಿ ಮತ್ತು ಬಳಕೆ ಯೋಗ್ಯವಲ್ಲದ ಸಂಚಾರ ತೊಂದರೆ ತಪ್ಪಿಸಲು ಕೂಡಲೇ ಉನ್ನತ ಮಟ್ಟದ ರಸ್ತೆ ನಿರ್ಮಿಸಬೇಕು. 30 ವರ್ಷಗಳ ಹಿಂದೆ ಆಶ್ರಯ ಮನೆ ಅಡಿಯಲ್ಲಿ ಮಂಜೂರಾದ ಮನೆಗಳಿಗೆ ವಾಸವಿರುವ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಿಸಿ ತಾಂತ್ರಿಕ ತಂತ್ರಾಂಶದಲ್ಲಿ ಈ ಸ್ವತ್ತು ನಮೂದಿಸಿ ಹಕ್ಕುಪತ್ರ ವಿತರಿಸಲು ಕ್ರಮವಹಿಸುವುದು. ಕೆರೆಗುಡಳಿ ಗ್ರಾಮದಿಂದ ದಿದಿಗಿ ಕಲ್ಲೇಶಪ್ಪನ ಮನೆಯಿಂದ ಎಚ್ ಉಮೇಶಪ್ಪನ ಮನೆಯವರೆಗೂ ಅಪೂರ್ಣಗೊಂಡಿರುವ ರಸ್ತೆಯ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಹಾಗೂ ಬಸಯ್ಯನ ಮನೆಯಿಂದ ದೇವರಮ್ಮನ ಕಣದವರೆಗೂ ಹೊಸ ರಸ್ತೆ ನಿರ್ಮಾಣ ಮಾಡಬೇಕು. ಬೋವಿ ಕಾಲೋನಿಯ ಕುರುಬರು ನಿಂಗಪ್ಪನ ಮನೆಯಿಂದ ಬೋವಿ ಎಂಕಮ್ಮನ ಮನೆಯವರೆಗೂ ಸಿಸಿ ರಸ್ತೆ ಮಾಡಬೇಕು. ಗ್ರಾಮದಲ್ಲಿ ಸರ್ಕಾರಿ ಭೂಮಿ ಗುರುತಿಸಿ ಮುಂದಿನ ದಿನಗಳಲ್ಲಿ ಶಾಲಾ ಮತ್ತು ಗ್ರಂಥಾಲಯಗಳಿಗೆ ಮತ್ತು ನಿವೇಶನ ರಹಿತರಿಗೆ ಹಂಚಲು ಮೀಸಲು ಕ್ರಮವಹಿಸಬೇಕು. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಮಾರ್ಗಸೂಚಿಗಳ ಬಗ್ಗೆ ಅರಿವು ಮೂಡಿಸಿ ದುಡಿಯುವ ಕೈಗಳಿಗೆ ಕೆಲಸ ನೀಡಬೇಕು. ಪ್ರತಿ ವಾರ ಸಮಸ್ಯೆಗಳ ಕುರಿತು ಚರ್ಚೆ ಇತ್ಯರ್ಥ ಗ್ರಾಮಗಳಿಗೆ ಸೂಕ್ತ ಸ್ಥಳ ಗುರುತಿಸಿ ಮಹಿಳಾ ಭವನ ನಿರ್ಮಿಸಬೇಕು. ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು. ಇಷ್ಟೆಲ್ಲ ಬೇಡಿಕೆಗಳನ್ನ ನಾವು ಈಗಾಗಲೇ PDO ಅವರಿಗೆ, ಪಂಚಾಯತಿ ಅಧ್ಯಕ್ಷರು ಮತ್ತು CDO ಸಾಹೇಬರಿಗೆ ಕೊಡ್ತಾ ಇದೀವಿ. ಇದು ನಿಮಗೆ ಸಂಬಂಧಪಟ್ಟವು ಈಗಲೇ ಬಗೆಹರಿಸಂತವು, ಶೀಘ್ರದಲ್ಲೇ ಬಗೆಹರಿಸಂತವು ಅದಾವೆ. ಮತ್ತೆ ಇನ್ನು ಉಳಿಕೆದವು ಮತ್ತೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಏನು ಪಂಚಾಯತ್ ರಾಜು ಇಂಜಿನಿಯರ್ಗೆ ಕಳಿಸೋವು ಕೂಡ, ಮತ್ತೆ ನ್ಯಾಯಬೆಲೆ ಅಂಗಡಿ ಅಂತ ಸಮಸ್ಯೆಗಳು ಕೂಡ ಇದೆ, ಅದು ಕೂಡ ಆ ತಾಲೂಕಿನ ಅಧಿಕಾರಿಗಳಿಗೆ ಕಳಿಸ್ಲಿಕ್ಕೆ ಇದೆ. ನೀವು ಅದನ್ನ ಮಾಡ್ಬೇಕಂತೇಳಿ ಎಲ್ಲರ ಮುಖಾಂತರ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ.
ನಂತರ ತಾಲೂಕು ಅಂಗನವಾಡಿ ಮಹಿಳಾ ಅಧ್ಯಕ್ಷೆ ಟಿ ಬಸಮ್ಮ ಮಾತನಾಡಿ, ಈ ಪಂಚಾಯಿತಿ ವ್ಯಾಪ್ತಿಯ 7 ಅಂಗನವಾಡಿಗಳಲ್ಲಿ ಶುದ್ಧ ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ಹಲವು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಅಂತ ಮನವಿ ಮಾಡಿಕೊಂಡರು.
ಅಂದ್ರೆ ನಮ್ಮ ಅಂಗನವಾಡಿ ಕೇಂದ್ರಗಳು ಅಂದ್ರೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಬರ್ತಕ್ಕಂಥ 7 ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ. ಯಾಕಂದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸ್ಕೊಳ್ಳಿ ಪಂಚಾಯತಿ ಕಡೆಯಿಂದ ಅಂತ ಹೇಳ್ಯಾರ. ನಾವು ಅರ್ಜಿ ಕೊಟ್ಟಿವಿ. ಆಮೇಲೆ ಕಲೆಕ್ಷನ್ ಪಂಚಾಯತಿ ಕಡೆಯಿಂದ ನೀವು ನೀರಿನ ಕಲೆಕ್ಷನ್ ಮಾಡಿಸ್ಕೊಳ್ರಿ ಅಂತ ಹೇಳ್ಯಾರ, ಅರ್ಜಿ ಕೊಟ್ಟಿವಿ. ಇವು ಯಾವ ಕೆಲಸಗಳು ಆಗಿಲ್ಲ. ಆದ್ರಿಂದ ಈ ಕರೆಂಟಿಂದ ಆಗಿರ್ಬೋದು, ವಿದ್ಯುತ್ ಸೌಕರ್ಯ ಆಗಿರ್ಬೋದು, ಹಾಗೂ ನೀರಿನ ಸೌಕರ್ಯ ಆಗಿರ್ಬೋದು, ಶುದ್ಧ ಕುಡಿಯುವ ನೀರಿನ ಕ್ಯಾನ್ಗಳು ಕೊಡಿಸ್ಬೇಕು. ಕ್ಯಾನ್ಗಳು ಕೊಡ್ಸೋದ್ರ ಜೊತೆಗೆ ಕಾರ್ಡ್ಗಳನ್ನ ಕೂಡ ಕೊಡಿಸ್ಬೇಕು. ಈಗ ನಮ್ಮೂರಿನ ಸಮಸ್ಯೆಗಳು ಏನೇನ್ ಅದಾವ ಅಂತಂದೇಳಿ ಈಗ ಇದಾಗ್ಲೇ ಸಹೋದರರು ಈಗ ಈ ವಿಷಯಗಳನ್ನ ಹೇಳಿದ್ದಾರೆ. ಆದ್ರಿಂದ ಇನ್ನು ಮುಂದೆ ನಾವ್ ಯಾವ್ದೇ ರೀತಿ ಪಂಚಾಯತಿಗೆ ಅರ್ಜಿ ಕೊಡೋದಾಗ್ಲಿ, ಆಮೇಲೆ ಈಗ ಬಂದ್ ಮುಷ್ಕರ ಮಾಡೋದಾಗ್ಲಿ, ಮಾಡೋದಕ್ಕಿಂತ ಪೂರ್ವವಾಗಿ ಎಚ್ಚೆತ್ತುಕೊಂಡು ಅವ್ರು ನಮ್ ಕೆಲ್ಸಗಳನ್ನ ನೆರವೇರಿಸ್ಕೊಟ್ರಂದ್ರ ನಾವಿಲ್ಲಿ ಬರೋ ಅವಶ್ಯಕತೆನೇ ಇರಲ್ಲ. ಆಮೇಲೆ ನಮ್ಮೂರಾಗ ಬಹಳ ಮಹಿಳೆಯರು ಬಹಳ ತುಂಬಾ ವಿದ್ಯಾವಂತರು ಅದಾರ. ಆಮೇಲೆ ಎಚ್ಚೆತ್ಕೊಂಡಾರ, ಆಮೇಲೆ ಸಂಘಗಳನ್ನ ಕಟ್ಕೊಂಡಾರ. ಈ ಧರ್ಮಸ್ಥಳ ಸಂಘ ಆಗಿರ್ಬೋದು, ಸ್ತ್ರೀ ಶಕ್ತಿ ಸಂಘಗಳಾಗಿರ್ಬೋದು, ಇವು ಎಲ್ಲ ಇದಾವ ಸಂಘಗಳು. ಇವರಿಗೆ ವ್ಯವಸ್ಥಿತವಾಗಿ ಒಂದ್ ಹತ್ರ ಕುತ್ಕೊಂಡು ಸಭೆ ಮಾಡಾಕ ಒಂದ್ ಮನಿ ಇಲ್ಲ, ಒಂದ್ ಭವನ ಇಲ್ಲ, ಏನೂ ಇಲ್ಲ. ಈ ಸ್ತ್ರೀ ಶಕ್ತಿ ಸಂಘಗಳೆಲ್ಲರೂ ನಮ್ಮನೆ ಬರ್ತಾರ ಸಭೆ ಮಾಡಾಕ. ಆಮೇಲೆ ಈ ಧರ್ಮಸ್ಥಳ ಸಂಘ ಮಾಡಿರೋರು ಧರ್ಮಸ್ಥಳದ ಏನ್ ಪ್ರತಿನಿಧಿಗಳು ಮಾಡ್ಯಾರಲ್ಲ ಅವ್ರ ಮನೆಗೆ ಹೋಗ್ತಾರ. ಆದ್ರಿಂದ ಮಹಿಳೆಯರಿಗೆ ಇದು ಒಂದು ಭವನದ ಅವಶ್ಯಕತೆ ತುಂಬಾ ಐತಿ. ಯಾವ್ದಾದ್ರು ಉದ್ಯೋಗ ಖಾತ್ರಿಯಾಗ ನಾ ಎಲ್ಲಾರ ಸರ್ಕಾರಿ ಭೂಮಿ ಇದ್ರ ನೋಡಿ ಗುರುತಿಸ್ಕೊಂಡು ಈ ವರ್ಷದಾಗ ನಮಗೆ ಒಂದು ಸ್ತ್ರೀ ಶಕ್ತಿ ಭವನನ ಕಟ್ಟಿಸ್ಕೊಡ್ಬೇಕಂತಂದೇಳಿ ಈ ಪಂಚಾಯತಿ ಅಧಿಕಾರಿಗಳಿಗೆ, ಅಭಿವೃದ್ಧಿ ಅಧಿಕಾರಿಗಳಿಗೆ ಕೇಳ್ಕೊಳ್ತೀನಿ. ಒಂದೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೃತ್ಪೂರ್ವಕ.
ಮನವಿ ಸ್ವೀಕರಿಸಿ ಮಾತನಾಡಿದ ಪಿಡಿಒ ಸಂಗಪ್ಪ ಮಾತನಾಡಿ, ಅಂಗನವಾಡಿಗಳಿಗೆ ಶುದ್ಧ ಕುಡಿಯುವ ನೀರನ್ನ ಇನ್ನೊಂದು ವಾರದೊಳಗಾಗಿ ಮಾಡಿಕೊಡುತ್ತೇನೆ ಹಾಗೂ ನರೇಗಾ ಯೋಜನೆಯ ಮೂಲಕ ಹಂತ ಹಂತವಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಕೊಡುವುದಾಗಿ ಭರವಸೆ ನೀಡಿದರು.
ಮಲ್ಲೇಶಣ್ಣವ್ರಿಗೆ ಕೂಡ ಗೊತ್ತಿದೆ ಈ ವಿಚಾರವಾಗಿ. ಸುಮಾರು ಅವರು ನಾನು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಅಂದ್ರೆ ಅವರು ಕೂಡ ನನಗೆ ಮಾಹಿತಿ ಕೊಡ್ತಾ ಇದ್ರು. ನಾನು ಕೂಡ ಈಗಾಗಲೇ 2023-24ನೇ ಸಲ ಹಿಂದಿನ ವರ್ಷದ ಆಕ್ಷನ್ ಪ್ಲಾನ್ ಅಲ್ಲಿ ನರೇಗಾ ಯೋಜನೆಯಡಿ ಮಹಿಳಾ ಘಟಕ ಇದೇನು ಶೆಡ್ ಇದೆಯಲ್ಲ ಅದನ್ನ ಕಳಿಸಿದೀವಿ, ಅಪ್ರೂವಲ್ ಆಗಿ ಕೂಡ ಬಂದಿದೆ. ಅದನ್ನ ನಿರ್ಮಾಣ ಮಾಡಲಿಕ್ಕೆ ಸ್ವಲ್ಪ ತಾಂತ್ರಿಕ ತೊಂದರೆ ಇತ್ತು, ಅದು ಕೂಡ ಈಗ ಬಗೆಹರಿದಿದೆ. ಯಾಕಂದ್ರೆ ಅದು ಆಕ್ಚುಲಿ ಬಂಡವಾಳ ಹಾಕೋರು ಬೇಕಾಗಿತ್ತು. ನಮ್ಮ ಸದಸ್ಯರು ಬೇರೆ ಹಳ್ಳಿಯಲ್ಲಿ ಮನಸ್ಸು ಮಾಡ್ತಾ ಇದ್ದಾರೆ, ಇಲ್ಲಿ ಯಾಕೋ ಮನಸ್ಸು ಮಾಡ್ತಾ ಇರ್ಲಿಲ್ಲ ನಿಮ್ಮೂರಲ್ಲಿ. ಈಗ ಅದು ಕೂಡ ಬಗೆಹರಿದಿದೆ. ಮೊನ್ನೆ ಎಡಿ ಸರ್ ಅಂತ ನಮ್ಮ ಮಲ್ಲೇಶಣ್ಣವ್ರು ಕೂಡ ಬಂದಿದ್ರು. ಈಗ ಅದನ್ನ PRD ವಹಿಸ್ಬಿಟ್ಟಿದ್ದಾರೆ. PRD ವಹಿಸಿರೋದ್ರಿಂದ ಅವರೇ ಬಂಡವಾಳ ಹಾಕಿ ಅದನ್ನ ನಿರ್ಮಾಣ ಮಾಡ್ತಾರೆ. ನಾವು ಪೇಪರ್ ಕಾಲ್ ಮಾಡ್ಬೇಕಷ್ಟೇ. ಈಗ ಅದು ಒಂದು, ಮತ್ತೆ ಇಲ್ಲಿ ಕಬ್ಬಳ್ಳಿ ಒಂದು ಸ್ಯಾಂಕ್ಷನ್ ಆಗಿದೆ. ಅವೆರಡು ಹಳ್ಳಿದು ನಾವು ಅಟ್ ಎ ಟೈಮ್ ಈ ತಿಂಗಳೊಳಗೆ ನಾನು ಪೇಪರ್ ಕಾಲ್ ಮಾಡಿ ಟೆಂಡರ್ ಕಾಲ್ ಮಾಡಿ ಅದನ್ನ ಅವರಿಗೆ PRD ಅವರಿಗೆ ಹ್ಯಾಂಡ್ ಓವರ್ ಕೊಡ್ತೀನಿ ಸೈಟ್. ನೀವು ಒಂದ್ಸಲ ನಮಗೆ ಹಿರಿಯರು ಬಂದು ನೀವು ಆ ಸೈಟ್ ಏನು ತೋರಿಸ್ಕೊಟ್ರೆ ಸಾಕು. ಎಡಿ ಸರ್ ಕರ್ಕೊಂಬರ್ತೀನಿ. ಅದನ್ನ ನಾವು ಎರಡು ಜಾಗನೂ at a time hand over ಮಾಡ್ಬೇಕು. ಇದು SHG ಸಂಬಂಧಪಟ್ಟಂತೆ. ಇನ್ನ ಈ ರಸ್ತೆಗಳಿಗೆ ಸಂಬಂಧಪಟ್ಟಂತೆ ತಾವು ಮನವಿಯನ್ನು ಕೊಟ್ಟಿದ್ದೀರಿ. ಈ ರಸ್ತೆಗಳು ಕೆಲವು ಗ್ರಾಮ ಒಳಗಡೆ ಇರುವಂತ, ಗ್ರಾಮ ಠಾಣದ ಒಳಗಡೆ ಇರುವಂತ ರಸ್ತೆಗಳಿದಾವೆ. ಅವು ಕೂಡ ನಾನು ಏಪ್ರಿಲ್ ತಿಂಗಳಲ್ಲಿ ನರೇಗಾ, ಯಾಕಂದ್ರೆ ನಮಗೆ ಇರುವಂಥದ್ದು ಒಂದೇ ಒಂದು, ನಮ್ಮ ಸ್ನೇಹಿತರು ಹೇಳ್ದಂಗೆ ನರೇಗಾ ಯೋಜನೆ, ಅದಕ್ಕೆ ಬಂದಂತ ದುಡ್ಡು ಬೇರೆ ಯೋಜನೆ ಬರಲ್ಲ. ಹಾಗಾಗಿ ನಾವು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈಗ ಎಲ್ಲ ಕೆರೆಗುಡ್ಡಹಳ್ಳಿ ಗ್ರಾಮಸ್ಥರು ಇರ್ಬೋದು ಅಥವಾ ಅಕ್ಕಪಕ್ಕದವ್ರು ಇರ್ಬೋದು. ಈಗ ನಾನು ಇದೊಂದು ಪ್ರಯೋಗವನ್ನು ಮಾಡಿದೆ. ಗ್ರಾಮಘಟ್ಟದಲ್ಲಿ ಒಂದು ಬಾತ್ ಚರಂಡಿ ಬೇಕಾಗಿತ್ತು. ಈ ಮೆಂಬರ್ ಸಹಕಾರ ಕೊಡ್ಲಿಲ್ಲ. ಪಾಪ ಅವ್ರು ಕೆಲಸ ಮಾಡಾರೆ ನಿಂತಿದ್ದು ಇವತ್ತು ಮಾಡ್ಕೊಳ್ತಾ ಇದ್ದಾರೆ. ನಾನು ಹೇಳಿದೀನಿ, ನಿಮ್ಗೆ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿಸಿ ಟೆಂಡರ್ ಇಂಡರ್ ಎಲ್ಲ ಮಾಡಿಸ್ಕೊಡೋ ಜವಾಬ್ದಾರಿ ನಂದು. ಮತ್ತೆ ನೀವು ಜಾಬ್ ಕಾರ್ಡ್ ಜೋಡಿಸ್ಕೊಂಡು ಮಾಡಿಸ್ತೀರಿ ಅಂದ್ರೆ ನಾವು ಮಾಡ್ತೀವಿ ಸರ್ ಅಂತ ಬಂದ್ರು ಪಾಪ ಅವರು. ಆ ಥರ ನೀವು ಯಾರಾದರೂ ನೀವು ಹೊಂದ್ಕೊಂಡು ಬಂದ್ರೆ, ಇಲ್ಲ ಅದನ್ನು ಪೇ ರೆಡಿ ಕೊಡ್ರಿ ಅಂದ್ರೆ ಅದನ್ನು ಕೊಡ್ತೀನಿ. ನೀವು ಚರ್ಚೆ ಮಾಡಿ ನನಗೆ ಮಾಹಿತಿ ಕೊಟ್ಟರೆ ಈ ಎಲ್ಲ CC ರೋಡ್ಗಳನ್ನು ಮೊದಲು ಈ ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸ್ಬೇಕಣ್ಣ.
ಬೇರೆ ಕೊಟ್ಬಿಡಿ, ಬೇರೆ ಕೊಟ್ಬಿಟ್ಟು ಅವರ contractor ಮಾಡ್ತಾರೆ.
ಏಪ್ರಿಲ್ ತಿಂಗಳಲ್ಲಿ ನಿಮ್ ಗಮನಕ್ಕೆ ತರ್ತೀನಿ ನಾನು. ಇವಿಷ್ಟನ್ನು ನಾನು ಸೇರಿಸ್ತೀನಿ. ಇನ್ನು ಉಳಿದಂತೆ PW ಮತ್ತೆ ಕೆಲವೊಂದು ಪೇರಡಿ ಯೋಜನೆಗೆ ಸಂಬಂಧಪಟ್ಟಂತೆ ರಸ್ತೆಗಳನ್ನು ತಾವು ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಿ. ಇವುಗಳನ್ನ ಸಂಬಂಧಪಟ್ಟಂತೆ ಇಲಾಖೆಗಳ ಈ ವಾರದೊಳಗೆ ನಾನು ಪತ್ರ ಮೂಲಕ ಅವ್ರಿಗೆ ಸಂಪರ್ಕ ಮಾಡಿ ಅದರ ಪ್ರತಿಯನ್ನ, ನಕಲು ಪ್ರತಿಯನ್ನ ತಮಗೆ ನಾನು ಒದಗಿಸ್ತೀನಿ. ಇನ್ನು ಆಹಾರ ಇದು ರೇಷನ್ ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಗೆ ಸಂಬಂಧಪಟ್ಟಂತೆ ಆಕ್ಚುಲಿ ಆದೇಶ ಇದೆ. ಅದು ಆಕ್ಚುಲಿ ಪ್ರೈವೇಟ್ ನ್ಯಾಯಬೆಲೆ ಅಂಗಡಿ ಆಗಿದ್ರೆ ಅವರು ಹೇಳ್ದಂಗೆ ಕೇಳ್ತಿದ್ರು. ನಮ್ಮ ದುರದೃಷ್ಟಕ್ಕೆ ನಮ್ಮಲ್ಲಿ ಇರೋದು VSSN ಆಗಿರೋದ್ರಿಂದ.
ರೇಷನ್ ಅದು ಕ್ಯಾನ್ಸಲ್ ಆಗ್ತದೆ, ಕ್ಯಾನ್ಸಲ್ ಆಗಿದೆ ಪೂರ್ತಿ.
ಹೌದಾ?
ಹೊಸಕೋಟೆ ಪಂಚಾಯತ್ ಕ್ಯಾನ್ಸಲ್ ಆಗಿ ಬೇರೆ ಮಲಯಾಳರಿಗೆ ಒಂದು ಕೊಡ್ತಾರೆ.
ಹಂಗಾರೆ ಕೆಲಸ ಆಗುತ್ತೆ. ಈಗ ಅದು ಏನಾಗಿದೆ ಅಂದ್ರೆ, ಯಾವುದೇ ನ್ಯಾಯಬೆಲೆ ಅಂಗಡಿಯಲ್ಲಿ 4 ಕಿಲೋಮೀಟರ್ಗಿಂತ ಅಥವಾ 3 ಕಿಲೋಮೀಟರ್ ದೂರ ಇದ್ರೆ ಆ ಫಲಾನುಭವಿಗಳ ಹತ್ರನೂ ಹೋಗಿ 2ರಿಂದ 3 ದಿನ ಘೋಷಣೆ ಮಾಡಿ ರೇಷನ್ ಕೊಟ್ಟು ಬರ್ಬೇಕಂತಿದೆ. ನಮ್ಮಲ್ಲಿ ಚಟ್ನಳ್ಳಿ ಪಂಚಾಯತಿಯಲ್ಲಿ, ರಾಮನಗರ ಅಲ್ಲೆಲ್ಲ 3-3 ದಿನ ಹೋಗಿ ರೇಷನ್ ಕೊಟ್ಟು ಬರ್ತಾರೆ ಪ್ರೈವೇಟ್ ನ್ಯಾಯಬೆಲೆ ಅಂಗಡಿ. ಅವ್ರ ಭಕ್ತ ಇವ್ರು.
ಪ್ರತಿ ಸಾರಿ ಕೊಡ್ತಾರೆ. ಇವತ್ತು ಈಗ ಅಲ್ಲಿ ಮೊನ್ನೆ ಗಲಾಟೆ ಆಗಿ ಏನೋ ಗಲಾಟೆ ಮಾಡ್ರಂತ ಅವ್ರ ಗಲಾಟೆ ಎಬ್ಬಿಸಿ ಈಗ ಇಲ್ಲಿ ಹೊಸಕೋಟೆ ಬಂದು ತರಕ್ ಮಾಡ್ಯಾರ.
ಇದನ್ನು ಕೂಡ ನಾನು ಆಹಾರ ಇಲಾಖೆ ಮಾನ್ಯ ತಹಸೀಲ್ದಾರ್ ಅಂಡರ್ನಲ್ಲೇ ಬರುತ್ತದೆ, ಅವರಿಗೆ ಒಂದು ಲೆಟರ್.
ಈಗ ಅಲ್ಲೇ ಕೊಡೋಣ ಸರ್, ಯಾಕಂದ್ರೆ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕರಿಬಸಪ್ಪ, ಯುಎಂ ವೀರಯ್ಯ, ಡಿ ಮರಳುಸಿದ್ದಪ್ಪ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.